ಸಾಧಾರಣಕಾಲದ 22ನೆಯ ಮಂಗಳವಾರ. ಸಂತ ಪೌಲರು ಥೆಸಲೋನಿಯರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ಇದೆಲ್ಲ ನಡೆಯಲಿರುವ ಸಮಯ ಸಂದರ್ಭಗಳನ್ನು ಕುರಿತು ನಿಮಗೆ ಬರೆಯುವ ಅವಶ್ಯಕತೆ ಇಲ್ಲ. ರಾತ್ರಿಯಲ್ಲಿ ಕಳ್ಳನು ಬರುವ ಹಾಗೆ ಪ್ರಭುವಿನ ದಿನವು ಬರುವುದೆಂದು ನೀವು ಚೆನ್ನಾಗಿ ಬಲ್ಲಿರಿ. ಎಲ್ಲವೂ ಶಾಂತ ಸುಭದ್ರವೆಂದು ಜನರು ಎಣಿಸುತ್ತಿರುವಾಗಲೇ ಗರ್ಭಿಣಿಗೆ ಪ್ರಸವ ವೇದನೆ ಉಂಟಾಗುವಂತೆ ವಿನಾಶವು ಪಕ್ಕನೆ ಅವರ ಮೇಲೆ ಬಂದೆರಗುವುದು. ಇದರಿಂದ ಯಾರೂ ತಪ್ಪಿಸಿಕೊಳ್ಳುವಂತಿಲ್ಲ. ಸಹೋದರರೇ, ಕಳ್ಳನಂತೆ ಆ ದಿನವು ನಿಮ್ಮನ್ನು ದಿಗ್ಭ್ರಮೆಗೊಳಿಸದಿರಲಿ, ಏಕೆಂದರೆ ನೀವಿನ್ನೂ ಅಂಧಕಾರಕ್ಕೆ ಸೇರಿದವರಲ್ಲ. ಆ ದಿನವು ದಿಢೀರನೆ ನಿಮ್ಮ ಮೇಲೆ ಬರಬಾರದು. ನೀವೆಲ್ಲರೂ ಬೆಳಕಿನ ಹಾಗೂ ಹಗಲಿನ ಮಕ್ಕಳು. ನಾವು ಕತ್ತಲೆಗಾಗಲಿ ರಾತ್ರಿಗಾಗಲಿ ಸೇರಿದವರಲ್ಲ. ಅಂದ ಮೇಲೆ ಇತರರಂತೆ ನಾವು ನಿದ್ರೆ ಮಾಡದೆ ಎಚ್ಚರವಾಗಿದ್ದು ಸ್ವಚಿತ್ತರಾಗಿ ವರ್ತಿಸೋಣ. ಕೋಪಾಗ್ನಿಗೆ ನಾವು ಗುರಿಯಾಗಬೇಕೆಂದಲ್ಲ, ನಮ್ಮ ಪ್ರಭು ಯೇಸುಕ್ರಿಸ್ತರಲ್ಲಿ ಜೀವೋದ್ಧಾರ ಹೊಂದಬೇಕೆಂಬುದೇ ದೈವೇಚ್ಛೆ. ಯೇಸುಕ್ರಿಸ್ತರು ಮರಳಿ ಬರುವಾಗ ನಾವು ಮೃತರಾಗಿದ್ದರೂ ಜೀವಂತರಾಗಿದ್ದರೂ ಅವರೊಡನೆಯೇ ನಾವು ಜೀವಿಸಬೇಕೆಂದೇ ನಮಗಾಗಿ ಅವರು ಸಾವನ್ನಪ್ಪಿದರು. ಆದುದರಿಂದ ನೀವು ಈಗ ನಡೆದುಕೊಳ್ಳುತ್ತಿರುವಂತೆ ಒಬ್ಬರನ್ನೊಬ್ಬರು ಪ್ರೋತ್ಸಾಹಿಸಿ, ಒಬ್ಬರ ಭಕ್ತಿಯನ್ನೊಬ್ಬರು ವೃದ್ಧಿಸಿರಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭುವಿನಲ್ಲಿ ಒಳಿತನ್ನು ನಾ ಕಾಣುವೆ ಜೀವಲೋಕದೊಳು. ನನಗೆ ಬೆಳಕು, ನನಗೆ ರಕ್ಷೆ ಪ್ರಭುವೇ, ನಾನಾರಿಗೂ ಅಳುಕೆನು. ನನ್ನ ಬಾಳಿಗಾಧಾರ ಪ್ರಭುವೇ, ನಾನಾರಿಗೂ ಅಂಜೆನು. ಶ್ಲೋಕ. ಪ್ರಭುವಿನಲ್ಲಿ ಒಳಿತನ್ನು ನಾ ಕಾಣುವೆ ಜೀವಲೋಕದೊಳು. ನಾನೊಂದನ್ನು ಕೋರಿದೆ ಪ್ರಭುವಿನಿಂದ, ನಾನದನ್ನೇ ನಿರೀಕ್ಷಿಸಿದೆ ಆತನಿಂದ. ವಾಸಿಸಬೇಕು ಜೀವಮಾನವೆಲ್ಲ ನಾನಾತನ ಮಂದಿರದಲ್ಲಿ, ನಾ ತಲ್ಲೀನನಾಗಬೇಕು ಆಲಾತನ ಪ್ರಸನ್ನತೆಯಲ್ಲಿ. ಶ್ಲೋಕ. ಪ್ರಭುವಿನಲ್ಲಿ ಒಳಿತನ್ನು ನಾ ಕಾಣುವೆ ಜೀವಲೋಕದೊಳು. ಪ್ರಭುವಿನಲ್ಲಿ ಒಳಿತನ್ನು ನಾ ಕಾಣುವೆ ಜೀವಲೋಕದೊಳು. ನಾನಿಟ್ಟಿರುವೆ ನಂಬಿಕೆ ನಿರೀಕ್ಷೆ ಅದರೊಳು. ಪ್ರಭುವನ್ನು ಎದುರು ನೋಡುತ್ತಿರು ಮನವೇ, ಧೈರ್ಯದಿಂದ ನಿರೀಕ್ಷಿಸುತ್ತಿರು ಎದೆಗುಂದದೆ. ಶ್ಲೋಕ. ಪ್ರಭುವಿನಲ್ಲಿ ಒಳಿತನ್ನು ನಾ ಕಾಣುವೆ ಜೀವಲೋಕದೊಳು. ಘೋಷಣೆ. ಹಲ್ಲೆಲೂಯ, ಅಲ್ಲೆಲೂಯ. ಪ್ರಭುವಿಗೆ ಗಾನ ಎನ್ನ ಮನಗಾತಿದೆ, ಆತನ ವಾಕ್ಯದಲ್ಲಿ ನಂಬಿಕೆ ನನಗಿದೆ. ಅಲ್ಲೆಲೂಯ.
ಸಂತ ಲೂಕರು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಗಲೀಲಿಯ ಪ್ರಾಂತ್ಯದ ಕಫೆರ್ನೌಮ್ ಎಂಬ ಊರಿಗೆ ಬಂದು ಸಬ್ಬತ್ ದಿನ ಅಲ್ಲಿನ ಜನರಿಗೆ ಬೋಧಿಸುತ್ತಿದ್ದರು. ಅವರು ಅಧಿಕಾರವಾಣಿಯಿಂದ ಉಪದೇಶಿಸುತ್ತಿದ್ದರು. ಇದ ಕೇಳಿ ಜನರೆಲ್ಲರೂ ಬೆರಗಾದರು. ದುಷ್ಟ ದೆವ್ವ ಹಿಡಿದಿದ್ದ ಒಬ್ಬನು ಆ ಪ್ರಾರ್ಥನಾ ಮಂದಿರದಲ್ಲಿ ಇದ್ದನು. ಅವನು, ನಜರೇತಿನ ಯೇಸುವೆ, ನಿಮಗೇಕೆ ನಮ್ಮ ಗೊಡವೆ? ನೀವು ನಮ್ಮ ವಿನಾಶಕ್ಕಾಗಿ ಬಂದವರೇನು? ನೀವು ಯಾರೆಂದು ನನಗೆ ಗೊತ್ತು. ದೇವರಿಂದ ಬಂದ ಪರಮ ಪೂಜ್ಯರು ನೀವು ಎಂದು ಗಟ್ಟಿಯಾಗಿ ಕಿರುಚಿದನು. ಆದರೆ ಯೇಸು ಅವನನ್ನು ಗದರಿಸಿ, ಸುಮ್ಮನಿರು, ಇವನನ್ನು ಬಿಟ್ಟು ತೊಲಗು ಎಂದು ದೆವ್ವಕ್ಕೆ ಆಜ್ಞಾಪಿಸಿದರು. ಆ ದೆವ್ವ ಎಲ್ಲರ ಎದುರಿಗೆ ಅವನನ್ನು ಕೆಡವಿ ಯಾವ ಕೆಡುಕನ್ನು ಮಾಡದೆ ಅವನನ್ನು ಬಿಟ್ಟು ಹೋಯಿತು. ಜನರೆಲ್ಲರೂ ಆಶ್ಚರ್ಯಚಕಿತರಾದರು. ಎಂಥ ಮಾತುಗಳಿವು! ಅಧಿಕಾರದಿಂದಲೂ ಶಕ್ತಿಯಿಂದಲೂ ದೆವ್ವಗಳಿಗೆ ಕೂಡ ಆಜ್ಞೆ ಮಾಡುತ್ತಾನೆ. ಇವು ಆತ ಹೇಳಿದ ಹಾಗೆ ಕೇಳುತ್ತಾವಲ್ಲ ಎಂದು ತಮ್ಮ ತಮ್ಮೊಳಗೆ ಮಾತನಾಡಿಕೊಂಡರು. ಯೇಸುವಿನ ಸಮಾಚಾರ ಆ ಪ್ರಾಂತ್ಯದಲ್ಲೆಲ್ಲ ಹಬ್ಬಿ ಹರಡಿತು. ಪ್ರಭು ಕ್ರಿಸ್ತರ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ನಮೋ ನಮೋ ಸೃಷ್ಟಿಪಾಲಕನೇ ನಮೋ.
ನಮೋ ನಮೋ ಸೃಷ್ಟಿಪಾಲಕನೇ ನಮೋ.
ನಮೋ ನಮೋ ಭುವಿರಕ್ಷಕನೇ ನಮೋ.
ನಮೋ ನಮೋ ಭುವಿರಕ್ಷಕನೇ ನಮೋ.
ಪಾವನಾತ್ಮನೆ ನಮೋ ನಮೋ.
ಪಾವನಾತ್ಮನೆ ನಮೋ ನಮೋ.
ನಮೋ ನಮೋ ಸೃಷ್ಟಿಪಾಲಕನೇ ನಮೋ.
ಸೃಷ್ಟಿಯ ಸೃಜಿಸಿದ ಸೃಜನಾಶೀಲನೆ.
ನಮೋ ಪಿತನೆ ನಮೋ.
ಪ್ರೀತಿಯ ರೂಪವ ನೀಡಿದ ಪಾಲನೆ.
ನಮೋ ಪಿತನೆ ನಮೋ.
ಈಶಾ ಪರಮೇಶ ಪಿತದೇವನೆ ನಮೋ ನಮೋ.
ಈಶಾ ಪರಮೇಶ ಪಿತದೇವನೆ ನಮೋ ನಮೋ.
ತಂದೆ ದೇವನೇ ನಮೋ ನಮೋ.
ತಂದೆ ದೇವನೇ ನಮೋ ನಮೋ.
ನಮೋ ನಮೋ ಸೃಷ್ಟಿಪಾಲಕನೇ ನಮೋ. ಮಾನವ ರೂಪವ ಧರಿಸಿದ ಯೇಸುವೆ.
ನಮೋ ಸುತನೆ ನಮೋ.
ಮಾರ್ಗವು ಸತ್ಯವು ಜೀವವು ನೀನೇ.
ನಮೋ ಸುತನೆ ನಮೋ.
ಈಶಾ ಜಗದೀಶ ಸುತ ಕ್ರಿಸ್ತನೇ ನಮೋ ನಮೋ.
ಈಶಾ ಜಗದೀಶ ಸುತ ಕ್ರಿಸ್ತನೇ ನಮೋ ನಮೋ.
ಯೇಸು ದೇವನೇ ನಮೋ ನಮೋ.
ಯೇಸು ದೇವನೇ ನಮೋ ನಮೋ.
ನಮೋ ನಮೋ ಸೃಷ್ಟಿಪಾಲಕನೇ ನಮೋ.
ವರಗಳ ಧಾರೆಗೆ ನಿರಂತರ ಮೂಲವೇ.
ನಮೋ ಆತ್ಮರೇ ನಮೋ.
ದೇವರ ಜ್ಞಾನವೇ ಶಾಂತಿಯ ಚಿಲುಮೆಯೇ.
ನಮೋ ಆತ್ಮರೇ ನಮೋ.
ಈಶಾ ಸರ್ವೇಶ ಪಾವನಾತ್ಮರೇ ನಮೋ ನಮೋ.
ಈಶಾ ಸರ್ವೇಶ ಪಾವನಾತ್ಮರೇ ನಮೋ ನಮೋ.
ಆತ್ಮದೇವನೇ ನಮೋ ನಮೋ.
ಆತ್ಮದೇವನೇ ನಮೋ ನಮೋ.
ನಮೋ ನಮೋ ಸೃಷ್ಟಿಪಾಲಕನೇ ನಮೋ.
ನಮೋ ನಮೋ ಸೃಷ್ಟಿಪಾಲಕನೇ ನಮೋ.
ನಮೋ ನಮೋ ಭುವಿ ರಕ್ಷಕನೇ ನಮೋ.
ನಮೋ ನಮೋ ಭುವಿ ರಕ್ಷಕನೇ ನಮೋ.
ಪಾವನಾತ್ಮನೆ ನಮೋ ನಮೋ.
ಪಾವನಾತ್ಮರೇ ನಮೋ ನಮೋ. ನಮೋ ನಮೋ ಸೃಷ್ಟಿಪಾಲಕನೇ ನಮೋ.